ಹಾಯ್ ಫ್ರೆಂಡ್ಸ್, ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತದಿಂದ ಇವತ್ತು 1:5 ಕಟಾಪನ್ನು ಬಿಟ್ಟಿದ್ದಾರೆ. ಅದೇ ರೀತಿನ ದಾಖಲಾತಿ ಪರಿಶೀಲನೆ ಅಂತೇಳಿ ಅವರ ಹೇಳಿದರು. ಇದ್ರ ಬಗ್ಗೆ ನಿಮಗೆ ಸಂಪೂರ್ಣವಾದಂಥ ಮಾಹಿತಿ ನಾ ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಾಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗಾದ್ರೆ ನೋಡೋಣ ಬರ್ರಿ. ಏನಪ್ಪ ಅಂತಂದ್ರೆ, ದಾಖಲಾತಿ ಪರಿಶೀಲನೆ ಪಟ್ಟಿಯಲ್ಲಿ ಸೇರಿರುವಂಥ ಎಲ್ಲ ಅಭ್ಯರ್ಥಿಗಳು ಮೊದಲಿಗೆ ಡಿಜಿ ಲಾಕರ್ ತಂತ್ರಾಂಶದಲ್ಲಿ ರಿಜಿಸ್ಟರ್ ಮಾಡಿಕೊಂಡು ತಮ್ಮ ಆಧಾರ್ ಸಂಖ್ಯೆಯೊಂದಿಗಿನ ಲಾಗಿನ್ ಆಗಿ 10ನೇ ತರಗತಿ ಜಾತಿ ಪ್ರಮಾಣ ಪತ್ರ, HK ಪ್ರಮಾಣ ಪತ್ರ, ಈ ಥರ ಡಾಕ್ಯುಮೆಂಟನ್ನು ಇಶ್ಯೂಡ್ ಡಾಕ್ಯುಮೆಂಟ್ಸ್ಗಳನ್ನ ಪಡೆಯತಕ್ಕದಂದಾರು. ಅಕಸ್ಮಾತ್ ನಿಮ್ಮ ಏನಾರ ಡಿಜಿ ಲಾಕರ್ ಇಲ್ಲಪ್ಪ ಅಂತಂದ್ರೆ, ಈಗ SSLC ಮಾರ್ಕ್ಸ್ಶೀಟನ್ನು ನೀವು ಅಪ್ಲೋಡ್ ಮಾಡಬೇಕಾಗಿರ್ತೈತಿ. ಆದ್ರೆ ನಿಮ್ಮ ಡಿಜಿ ಲಾಕರ್ ನೀವು ಲಾಗಿನ್ ಆಗಿರಂಗಿಲ್ಲ. ಅಂಥವ್ರಿಗೆ ಏನು ಹೇಳಿದಾರೆ ಅಂತಂದ್ರೆ, ಸ್ಕ್ಯಾನ್ ಮಾಡಿ, ಅಂದ್ರೆ ಸ್ಕ್ಯಾನ್ ಮಾಡಿರುವಂಥ ಅಂಕಪಟ್ಟಿಯನ್ನು ಅಭ್ಯರ್ಥಿಗಳು ಅಪ್ಲೋಡ್ ಮಾಡತಕ್ಕದ್ದು ಅಂತ. ಇದನ್ನೆಲ್ಲ ನೀವು ಎಲ್ಲಿ ಮಾಡ್ಬೇಕಂತಂದ್ರೆ, KPTCL Karnataka ಗೋವಿನ್ ಅನ್ನೋ ವೆಬ್ಸೈಟ್ದಾಗ ಹೋಗಿ ಇದೇ ತಿಂಗಳ 27ನೇ ತಾರೀಕಿಗೆ, ಇವತ್ತಿಂದನ 27/2/2025ರಿಂದ 10/3/2025ರವರೆಗೆ ಅವಕಾಶ ಕಲ್ಪಿಸಲಾಗಿದೆ ಅಂತ ಹೇಳಿದಾರು. ಅಂದ್ರೆ ಮುಂದಿನ ತಿಂಗಳ ಮಾರ್ಚ್ 10ರ ಮಟ್ಟ ನಿಮ್ಗೆ ಕಾಲಾವಕಾಶ ಐತಿ. ID proof, ಗುರುತಿನ ಚೀಟಿ ಅಂದ್ರೆ ಯಾವ್ದಾರ ಒಂದು, ಈಗ SSLC ಅಂಕಪಟ್ಟಿ ನೀವು ಏನಾದರೂ ಅಪ್ಲೋಡ್ ಮಾಡಿರಿ ಅಂದ್ರೆ ಅದ್ರ ನೆಕ್ಸ್ಟ್ ಯಾವ್ದಾರು ಒಂದು driving licence, election voter card, ಇಲ್ಲಾಂದ್ರೆ ಪ್ಯಾನ್ ಕಾರ್ಡ, ಈ ಥರ ಯಾವ್ದಾರ ಒಂದು ಗುರುತಿನ ಚೀಟಿ ನೀವು ಅಪ್ಲೋಡ್ ಮಾಡ್ಬೇಕಾಗೈತಿ. ಆ ನಂತರ ಕಾಸ್ಟ್ ಸರ್ಟಿಫಿಕೇಟ್, ಜಾತಿ ಪ್ರಮಾಣ ಪತ್ರ, ಇದು ಅಕಸ್ಮಾತ್ ಡಿಜಿ ಲಾಕರ್ದಾಗ ಇರಲಿಲ್ಲ ಅಂದ್ರೆ ನೀವು ಸ್ಕ್ಯಾನ್ ಮಾಡಿ ಅದನ್ನು ಅಪ್ಲೋಡ್ ಮಾಡ್ಬೋದು. ಅದೇ ರೀತಿನ ಗ್ರಾಮೀಣ ಪ್ರಮಾಣ ಪತ್ರ ಅಂತೇಳಿ, ರೂರಲ್ ಸರ್ಟಿಫಿಕೇಟ್ ಅಂತೇಳಿ ಬರ್ತೈತಿ, ಅದನ್ನು ನೀವು ಅಪ್ಲೋಡ್ ಮಾಡ್ಬೇಕಾಕೈತಿ. ಅದರಿಂದ ನಿಮ್ಮ ಪ್ರವರ್ಗ 1, 2A, 2B, 3A ಮತ್ತು 3B ಹೊರತುಪಡಿಸಿದವ್ರಿಗೆಲ್ಲರಿಗೂ ಈ ಥರ ಇರ್ತೈತಿ. ಇದನ್ನು ಫೈಲ್ ನೀವು ಅಪ್ಲೋಡ್ ಮಾಡ್ಬೇಕಾಕೈತಿ ಸ್ಕ್ಯಾನ್ ಮಾಡಿ. ಅದೇ ರೀತಿ ಕನ್ನಡ ಮಾಧ್ಯಮ ವ್ಯಾಸಂಗ ಪ್ರಮಾಣ ಪತ್ರ, ಇದನ್ನು ಅಪ್ಲೋಡ್ ಮಾಡಿ. ನೆಕ್ಸ್ಟ್ ಯೋಜನೆಯ ಪ್ರಮಾಣ ಪತ್ರ ಅಂತೇಳಿ ಸಕ್ಷಮ ಪ್ರಾಧಿಕಾರಗಳು ನೀಡಿರುವ ಪ್ರಮಾಣ ಪತ್ರವನ್ನು ಇಲ್ಲಿ ಅಪ್ಲೋಡ್ ಮಾಡತಕ್ಕದ್ದು. PD project displacement ಅಂತೇಳಿ ಐತೆ ಅದನ್ನು. ಆದ ನಂತರ ಅಂಗವೈಕಲ್ಯ ಪ್ರಮಾಣ ಪತ್ರ, ಯಾರು ಹ್ಯಾಂಡಿಕ್ಯಾಪ್ಟ್ ಇದ್ದಾರಂದ್ರೆ ಅವು ಅಂಥವ್ರಿಗೆ, ಫಿಸಿಕಲಿ ಡಿಸೇಬಲ್ಡ್ ಇದ್ದವ್ರಿಗೆ. ಆ ನಂತರ ಹೈದರಾಬಾದ್ ಕರ್ನಾಟಕ ಮೀಸಲಾತಿ ಪ್ರಮಾಣ ಪತ್ರ ಇದ್ರೆ, ಹೊಳ್ಳಿ ಮಾಜಿ ಸೈನಿಕ ಪ್ರಮಾಣ ಪತ್ರ, ನಿಮ್ಮ ನೀವು ಮಾಜಿ ಸೈನಿಕರಾಗಿದ್ದರೆ, ನೀವು ಹೈದರಾಬಾದ್ ಕರ್ನಾಟಕದವರಾಗಿರಂದ್ರೆ ನೀವು ತುಂಬ್ಕೋದು. ಅದರ ನೆಕ್ಸ್ಟ್ ತೃತೀಯ ಲಿಂಗಿ ಅಭ್ಯರ್ಥಿಗಳು ಪ್ರಮಾಣ ಪತ್ರ ಇರುವಂಥವ್ರಿಗೆ, ಒಳ್ಳೆ ವಿಧವಾ ಅಭ್ಯರ್ಥಿಗಳ ಪ್ರಮಾಣ ಪತ್ರ, ಇವೆಲ್ಲ ಮೀಸಲಾತಿಗಳ ಮೇಲೆ ಬರ್ತಾವಂತ ಕಾಣಿಸ್ತೈತಿ. ಅದೇ ರೀತಿಯೇ ಗರಿಷ್ಠ ವಯೋಮಿತಿ ಸಡಿಲಿಕೆ ಕೋರಿರುವ ಗ್ರಾಮ ವಿದ್ಯುತ್ ಪ್ರತಿನಿಧಿಗಳು, ಅಂದ್ರೆ ಏಜ್ ಹೆಚ್ಚಿಗೆ ಇದ್ದವ್ರ ಇಂಥವ್ರಿಗೆ.
ಒಳ ತಿರುಗಿ ಅಪ್ಲೋಡ್ ಮಾಡುವ ಮುನ್ನ ದಿನಾಂಕ 14-10-2024ರ ಉದ್ಯೋಗ ಪ್ರಕಟಣೆಯಲ್ಲಿನ ವಿವರಣೆಗಳನ್ನು ಮತ್ತೊಮ್ಮೆ ಓದಿಕೊಳ್ಳತಕ್ಕದ್ದು. ಅಂದ್ರೆ ಅಪ್ಲಿಕೇಶನ್ ಹಾಕೋದ್ನಾಗ ಮುಂಚೆ ನೀವು ಏನು ಹಾಕಿದ್ರಲ್ಲ ಅದನ್ನ ಇನ್ನೊಮ್ಮೆ ನೀವು ಪರಿಶೀಲನೆ ಮಾಡ್ಕೋಬೇಕಂತ ಹೇಳಿದಾರು. ಇನ್ನೂ ಒಂದು ಏನು ಹೇಳಿದಾರಪ್ಪ ಅಂತಂದ್ರೆ, ಅಭ್ಯರ್ಥಿಗಳು ದಾಖಲಾತಿಗಳನ್ನು ಸ್ಕ್ಯಾನ್ ಮಾಡುವ ಸಂದರ್ಭದಲ್ಲಿ ಸ್ಕ್ಯಾನರ್ ಮತ್ತು ಕಾಪಿಯರ್ ಯಂತ್ರಗಳಿಂದ ಮಾಡತಕ್ಕದ್ದು ಹಾಗೂ ಮೊಬೈಲ್ ಫೋನ್ಗಳಲ್ಲಿ ಸ್ಕ್ಯಾನ್ ಮಾಡುವುದು ಸೂಕ್ತವಲ್ಲ. ಆದಷ್ಟು ನೀವೆಲ್ಲರೂ ಆನ್ಲೈನ್ ಸೆಂಟ್ರಿಗೆ ಹೋಗಿನ ಸ್ಕ್ಯಾನ್ ಮಾಡಿಸಂತ ಅವ್ರು ಹೇಳಿದರು. ಸ್ಕ್ಯಾನ್ ಮಾಡಿರುವ ದಾಖಲೆಗಳು ಸ್ಪಷ್ಟವಾಗಿರತಕ್ಕದ್ದು ಹಾಗೂ ಅವುಗಳಲ್ಲಿ ನಮೂದಿಸಿರುವ ಅಕ್ಷರಗಳು ಮತ್ತು ಅಂಕಿಅಂಶಗಳು ಸ್ಪಷ್ಟವಾಗಿ ಕಾಣುವ ರೀತಿಯಲ್ಲಿ ಇರತಕ್ಕದ್ದು. ಫೈಲ್ಗಳು PDF ಫಾರ್ಮ್ಯಾಟ್ನಲ್ಲಿ 500 KB ಅಳತೆಗೆ ಒಳತಕ್ಕದ್ದು. ಈ ಸೂಚನೆಗಳೆಲ್ಲ ಯಾರಿಗೆ ಅಂತಂದ್ರೆ, ಮೊಬೈಲ್ನಾಗ ಯಾರು ಅರ್ಜಿ ಹಾಕತ್ತಾರಲ್ಲ ಇವ್ರಿಗೆ ಮಾತ್ರ ಅಷ್ಟೇ ನಡೀತಿ. ಇನ್ನು ನೀವು ಏನಾರು ಆನ್ಲೈನ್ ಸೆಂಟ್ರಿಗೆ ಹೋದಂದ್ರೆ ಅವರೆಲ್ಲ ನಿಮ್ಗೆ ಹೇಳ್ತಾರೆ. ಒಂದು ವೇಳೆ ಅಭ್ಯರ್ಥಿಯು ಯಾವುದಾದರೂ ಮೀಸಲಾತಿಯನ್ನು ಅರ್ಜಿ ಸಲ್ಲಿಸುವ ಸಂದರ್ಭದಲ್ಲಿ ಕಣ್ತಪ್ಪಿನಿಂದ ಅಥವಾ ಇನ್ಯಾವುದೋ ಕಾರಣ ತಪ್ಪಾಗಿ ಕೋರಿದ್ದಲ್ಲಿ ಮತ್ತು ಅಂತಹ ಮೀಸಲಾತಿ ಪ್ರಮಾಣ ಪತ್ರವನ್ನು ಹಾಜರುಪಡಿಸಲು ಸಾಧ್ಯವಾಗದಿದ್ದಲ್ಲಿ ತಾನು ಅಂತಹ ಮೀಸಲಾತಿಯನ್ನು ಪಡೆಯುವ ಬಯಸುವುದಿಲ್ಲವೆಂದು ಅನುಬಂಧದಲ್ಲಿ ತೋರಿಸಿರುವ ನಮೂನೆಯಲ್ಲಿ ಸ್ವಯಂ ದೃಢೀಕರಣವನ್ನು ಅಪ್ಲೋಡ್ ಮಾಡತಕ್ಕದ್ದು. ಒಬ್ಬ ಅಭ್ಯರ್ಥಿಯ ಹೆಸರು ಒಂದಕ್ಕಿಂತ ಹೆಚ್ಚಿನ ಹುದ್ದೆಗಳ 1:5 ಅನುಪಾತ ಪಟ್ಟಿಯಲ್ಲಿ ಕಂಡುಬಂದಲ್ಲಿ ಅಂತಹ ಅಭ್ಯರ್ಥಿಯು ಪ್ರತಿಯೊಂದು ಅರ್ಜಿ ಸಂಖ್ಯೆಯೊಂದಿಗೆ ಲಾಗಿನ್ ಆಗಿ ಪ್ರತ್ಯೇಕವಾಗಿ ದಾಖಲಾತಿಗಳನ್ನು ಅಪ್ಲೋಡ್ ಮಾಡತಕ್ಕದ್ದು. ಅಂದ್ರೆ ಒಬ್ಬನ ಹೆಸರನ್ನು ಎರಡು ಸಲ ಬಂದಿತ್ತಂದ್ರೆ ಅವ್ರು ಇನ್ನೊಮ್ಮೆ ಲಾಗಿನ್ ಆಗಿ ಪ್ರತ್ಯೇಕವಾಗಿ ಆ ದಾಖಲಾತಿಗಳನ್ನ ಅಪ್ಲೋಡ್ ಮಾಡ್ಬೇಕಂತ ಹೇಳಿದಾರು. ನಿಮ್ಗೆ ಇದೇ ಥರ ಹೆಚ್ಚಿನ ಮಾಹಿತಿ ಏನಾರು ಬೇಕಾತಂದ್ರೆ ನಮ್ಮ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ.